ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಸುಪ್ರೀಂ ಕೋರ್ಟ್ದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದಕ್ಕೆ ಡಿಗ್ರಿ ಪಾಸ್ ಆದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಸುಮಾರು 241 ಹುದ್ದೆಗಳು ಖಾಲಿವೆ. ಆಮೇಲೆ ಕಂಪ್ಯೂಟರ್ ಇದ್ದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸುಮಾರು 27,000ರಿಂದ 70,000 ಇರ್ತಕ್ಕಂಥ ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಪುರುಷ ಮತ್ತು ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಸುಪ್ರೀಂ ಕೋರ್ಟ್ ನೇಮಕಾತಿಯಾಗಿದೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳು, ವಯೋಮಿತಿ, ವಿದ್ಯಾರ್ಹತೆ, ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಹೇಗೆ ಸಲ್ಲಿಸಬೇಕು, ಅವರು ಆಫೀಸ್ ಕಡೆಗೆ ಬಂದಂಥ PDFನಲ್ಲಿ ಅಂದರೆ ನೋಟಿಫಿಕೇಷನ್ ಏನು ಮಾಹಿತಿ ಕೊಟ್ಟಿದ್ದಾರೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾವಾಗ ಡೇಟ್ ಓಪನ್ ಆಗಿದೆ, ಆಮೇಲೆ ಯಾವಾಗ ಕ್ಲೋಸ್ ಆಗುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾರು ಸಲ್ಲಿಸಬೇಕು, ಆಮೇಲೆ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಎಕ್ಸಾಮ್ನಲ್ಲಿ ಯಾವ್ಯಾವ ಲ್ಯಾಂಗ್ವೇಜ್ ಇರುತ್ತೆ, ಆಮೇಲೆ ಎಕ್ಸಾಮ್ ಸೆಂಟ್ರ್ ಎಲ್ಲೆಲ್ಲಿ ಬಂದಿದೆ, ಕರ್ನಾಟಕದಲ್ಲಿ ಕೂಡ ಸೆಂಟ್ರ್ ಚೂಸ್ ಮಾಡ್ಕೋಬೋದು, ಎಲ್ಲೆಲ್ಲಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಷನ್ ಆಗಿ ಬರ್ತವೆ. ಅಂದರೆ ಬೇಗನೆ ಉದ್ಯೋಗ ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಒಂದೇ ಇನ್ಫಾರ್ಮೇಷನ್ ಹೋಗೋಣ, ಏನು ಮಾಹಿತಿ ಬಂದಿದೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಸುಪ್ರೀಂ ಕೋರ್ಟದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಜೂನಿಯರ್ ಸಹಾಯಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಕೋರ್ಟ್ನಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇದು ಸುಮಾರು 8 ಪೇಜ್ PDF ಇದೆ. ನೋಡ್ಕೋಬೋದು. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜಾಹೀರಾತು ಕೊಟ್ಟಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಅಂತ. ಇಲ್ಲಿ ಕೆಳಗಡೆ ಬಂದರೆ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ ನೋಡಿ. Online application are invited from the Indian citizen ಅಂತ ಕೊಟ್ಟಿದ್ದಾರೆ. ಫಾಲೋವಿಂಗ್ the assistant qualification ಮತ್ತು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. 8/3/2025ರಿಂದ ಅರ್ಜಿ ಹಾಸಲಿಕ್ಕೆ ಆರಂಭವಾಗಿದೆ. ಟೋಟಲಾಗಿ 241 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ ವೇಕೆನ್ಸಿ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆಗಳಾಗಿವೆ. ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 34,000ರಿಂದ ಸಾರಿ 35,400ರಿಂದ 72,000ವರೆಗೆ ಇರ್ತಕ್ಕಂಥ ಸ್ಯಾಲ್ರಿ ಆಗಿದೆ. ಇಲ್ಲಿ ಗ್ರೇಡ್ ಪೇ 4,200 ಅಂತ ಕೊಟ್ಟಿದ್ದಾರೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಏನಾಗಿರ್ಬೇಕು ಅನ್ನೋದು ಕೂಡ ಕೊಟ್ಟಿದ್ದಾರೆ. ನೋಡಿ, ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. Minimum speed 35 word per minute, ಇಂಗ್ಲೀಷ್ನಲ್ಲಿ ಟೈಪಿಂಗ್ ಬರಬೇಕು. ಒಂದು ನಿಮಿಷಕ್ಕೆ 35 ನಿಮಿಷನ 35 ವರ್ಡನ್ನು ಟೈಪ್ ಮಾಡ್ಬೇಕು ಅಂತ ಕೊಟ್ಟಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಆಪ್ರೇಷನ್ಸ್ ಗೊತ್ತಿರಬೇಕು ಅಂತ ಕೊಟ್ಟಿದ್ದಾರೆ ನಾಲೆಜಾಗಿ. ಆಮೇಲೆ ನೆಕ್ಸ್ಟು ಇಲ್ಲಿ ಯಾವ ರೀತಿ ಮಾಹಿತಿ ಬಂದಿದ್ರೆ, ಏಜ್ ರಿಕ್ವೈರ್ಡ್, ವಯೋಮಿತಿ ಯಾವ ರೀತಿ ಇರಬೇಕಂದ್ರೆ ಕನಿಷ್ಠ 30 ವರ್ಷ, 18ರಿಂದ 30 ವರ್ಷ ಒಳಗಿದ್ದವರು ಅರ್ಜಿ ಸಲ್ಲಿಸ್ಬೋದು. ಅದು 8/3/2020 ಕೊಟ್ಟಿದ್ದಾರೆ. SC ST OBC ಅವರಿಗೆ, ಆಮೇಲೆ ಸಲಿಗೆ ಕೂಡ ಇರ್ತದೆ ಅವರಿಗೆ. ಆಮೇಲೆ ರಿಸರ್ವೇಷನ್ ಕೋಟ ಕೊಟ್ಟಿದ್ದಾರೆ. ರಿಸರ್ವೇಷನ್ ನೋಡ್ಕೋಬೋದು.
ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೋಬೋದು. ಇಲ್ಲಿ ಸ್ಕೀಮ್ ಎಕ್ಸಾಮ್ ಕೊಟ್ಟಿದ್ದಾರೆ. The eligible candidate will be appear in the test ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ರೀತಿ ಎಕ್ಸಾಮ್ ಇರ್ತವೆ. ಮೊದಲನೇದಾಗಿ objective type questions paper with multiple choice ಇರ್ತವೆ. ಆನ್ಸರ್ ಕಂಡಕ್ಟಿಂಗು 100 ಕ್ವಶನ್ಸ್ ಇರ್ತವೆ. Consisting of 50 general English questions including comprehension, 25 general aptitude questions including 25 general knowledge questions ಕೊಟ್ಟಿದ್ದಾರೆ. 2 ಅವರ್ಸ್ ಎಕ್ಸಾಮ್ ಟೈಮ್ ಇರುತ್ತೆ ಅದಕ್ಕೆ. ಆಮೇಲೆ objective type computer knowledge test 25 questions ಇರ್ತವೆ. ಆಮೇಲೆ ಟೈಪಿಂಗ್ ಇಂಗ್ಲೀಷ್ನಲ್ಲಿ ಟೈಪ್ ಇರಬೇಕು, ಅದು ಟೆಸ್ಟ್ ಇರ್ತದೆ. ಒಂದು ನಿಮಿಷಕ್ಕೆ 35 ವರ್ಡನ್ನು ಟೈಪ್ ಮಾಡಬೇಕಂತ ಕೊಟ್ಟಿದ್ದಾರೆ. ಅದು 10 ನಿಮಿಷ ಟೈಮ್ ಕೊಟ್ಟಿರ್ತಾರೆ ಎಕ್ಸಾಮ್ಗೆ. ಆಮೇಲೆ descriptive type English language consisting of the comprehension, passage, phrase writing and easy writing ಕೊಟ್ಟಿದ್ದಾರೆ. ರೈಟಿಂಗ್ ಕೂಡ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಅದಕ್ಕೆ 2 ಅವರ್ಸ್ ಟೈಮ್ ಕೊಟ್ಟಿರ್ತಾರೆ ಎಕ್ಸಾಮ್ಗೆ. ಆಮೇಲೆ ಇಲ್ಲಿ ರಿಸರ್ವೇಷನ್ ಸಾರಿ ರಿಜಿಸ್ಟ್ರೇಷನ್ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಫೀಸ್ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಫೀಸ್ ಬಂದ್ಬಿಟ್ಟು ಇದು ಮೇನ್ ವೆಬ್ಸೈಟ್ ಆಗಿದೆ, ಇಲ್ಲಿಂದ ತಾವು ರಿಜಿಸ್ಟರ್ ಮಾಡ್ಕೋಬೋದು. ಈ ವೆಬ್ಸೈಟ್ ಆಗಿದೆ. 5/2/2020ರಂತೆ ಡೇಟಾ ಸ್ಟಾರ್ಟಿಂಗ್ ಆಗಿದೆ. ಇಲ್ಲಿ ನಾನ್ ರಿಫಂಡಬಲ್ ಅಮೌಂಟ್ ರಿಫಂಡ್ ಆಗೋದ್ರಿಂದ ಕೊಟ್ಟಿದ್ದಾರೆ. 1,000 ರೂಪಾಯಿ ಫೀಸ್ ಇದೆ ಜನರಲ್ OBC ಅವರಿಗೆ. ಆಮೇಲೆ ಕ್ಯಾಂಡಿಡೇಟು SC ST ಅವರಿಗೆ, ಸರ್ವಿಸ್ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ 250 ರೂಪಾಯಿ ಶುಲ್ಕ ಬರ್ತದೆ. ಆಮೇಲೆ ಇಲ್ಲಿ ಕೆಳಗಡೆ ಸ್ಟಾರ್ಟಿಂಗ್ ಕ್ಲೋಸಿಂಗ್ ಡೇಟ್ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಡೇಟು ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ 5/2/2020ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. 10 ಗಂಟೆಯಿಂದ ಓಪನ್ ಆಗಿದೆ. ಆಮೇಲೆ ಲಾಸ್ಟ್ ಡೇಟು 8/3/2025 ರಾತ್ರಿ 23:55ಕ್ಕೆ ಬಂದಾಗುತ್ತೆ. ತಾವು ಅಷ್ಟೇ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಕೆಲವೊಂದು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಎಲ್ಲವನ್ನೂ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಡಾಕ್ಯುಮೆಂಟ್ ಏನು ಬೇಕು, ಯಾವ ರೀತಿ ಸ್ಕ್ಯಾನಿಂಗ್ ಇರುತ್ತೆ, ಫೋಟೋ ಮತ್ತು ಇಮೇಜ್, ಫೋಟೋ ಇಮೇಜು ಸೈಜು ಕರೆಕ್ಟಾಗಿ ಸ್ಕ್ಯಾನ್ ಮಾಡಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟ್ರು ಎಲ್ಲೆಲ್ಲಿ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಂದು ಕೊಟ್ಟಿದ್ದಾರೆ ಅಲ್ಲಿ ನೋಡ್ಕೋಬೋದು. ಕರೆಕ್ಟಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವೊಂದು ಸಿಟಿ ಕೊಟ್ಟಿದ್ದಾರೆ. ನಿಮ್ಗೆ ಹತ್ತಿರ ಯಾವ ಸಿಟಿ ಆಗುತ್ತೋ ಆ ಸಿಟಿಗೆ ತಾವು ಚೂಸ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕುವಾಗ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳೋದನ್ನು ಅಲ್ಲಿ ನೀವು ಚೂಸ್ ಮಾಡ್ಕೊಂಡು ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ. ಇಲ್ಲಿ 79 ನಂಬರ್ ಕೊಟ್ಟಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕರ್ನಾಟಕದ್ದು. ಮೊದಲನೇದಾಗಿ ಬೆಳಗಾವಿ ಇದೆ, ಆಮೇಲೆ ಬೆಂಗಳೂರು ಇದೆ, ಆಮೇಲೆ ಹುಬ್ಬಳ್ಳಿ ಇದೆ, ಕಲಬುರಗಿ ಇದೆ, ಮಂಗಳೂರು ಇದೆ, ಮೈಸೂರು, ಶಿವಮೊಗ್ಗ, ಹೈದರಾಬಾದ್ ಬೇರೆ ತೆಲಂಗಾಣ ಇದೆ. ಸುಮಾರು 8 ಸ್ಟೇಟ್ ಕೊಟ್ಟಿದ್ದಾರೆ ಇಲ್ಲಿ ಸಿಟಿಗಳನ್ನು. ಇದರಲ್ಲಿ ನಿಮಗೆ ಯಾವುದು ನಿಯರೆಸ್ಟ್ ಆಗುತ್ತೋ ಆ ಸಿಟಿಗೆ ಅಪ್ಲೈ ಮಾಡುವಾಗ ಕರೆಕ್ಟಾಗಿ ಎಕ್ಸಾಮ್ ಸೆಂಟರ್ ಚೂಸ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕೆಳಗಡೆ ಇನ್ನೂ ಕೆಲವು ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇದು ಆಫೀಸಲ್ಲಿ ವೆಬ್ಸೈಟ್ ಆಗಿದೆ, ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿಂದ ನೋಡಿ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ Supreme Court of application form ಕೊಟ್ಟಿದ್ದಾರೆ. ರಿಜಿಸ್ಟರ್, ಲಾಗಿನ್ ಅಂತ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ತಾವು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಇದು ಸರಿಯಾಗಿ ಪೇಜ್ ಓಪನ್ ಆಗ್ತಿಲ್ಲ ಅದು. ರಿಜಿಸ್ಟರ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ನಿಮಿಷ ತೋರಿಸ್ತೀನಿ ಇವಾಗ. ಇಲ್ಲಿ ಕ್ಲಿಕ್ ಟು ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಫಾರ್ಮ್ ಬರ್ತಾರೆ. ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಲಾಗಿನ್, ಹೋಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ನೀವು ರಿಜಿಸ್ಟರ್ ಮಾಡಬೇಕಾದ್ರೆ ನಿಮ್ಮ ಹತ್ರ ಜೂನಿಯರ್, ಇಲ್ಲಿ ಫಸ್ಟು ಪೋಸ್ಟ್ ನೇಮ್ ಕೊಟ್ಟಿದ್ದಾರೆ, ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ ಪೋಸ್ಟ್ ಕೂಡ ಒಂದಿದೆ. ಇಲ್ಲಿ ನಿಮ್ಮ ನೇಮ್ ಹಾಕಬೇಕಾಗತ್ತೆ, ಮೊಬೈಲ್ ನಂಬರು ಮತ್ತು confirm mobile number, email ID ಮತ್ತು ಕನ್ಫರ್ಮ್ ID ಎರಡನ್ನೂ ಕನ್ಫರ್ಮ್ ಮಾಡಿ ಇಲ್ಲಿ ಕೆಳಗೆ ಜನರೇಟ್ OTP ಕೊಡಬೇಕಾಗುತ್ತೆ. OTP ಬರುತ್ತೆ. OTP ಬಂದ ನಂತರ OTP ಹಾಕಿ ಇಲ್ಲಿ ಡಿಕ್ಲೇಷನ್ ಓದ್ಕೊಂಡು I agree ಅಂತ ಟಿಕ್ ಮಾಡಿ ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಕ್ಯಾಪ್ಚಾ ಹಾಕಿ ರಿ ವೆರಿಫೈ ಮಾಡಿದ್ರೆ ವೆರಿಫೈ ಆದ ನಂತರ ಅದು ವೆರಿಫೈ ಆಗುತ್ತೆ, OTP ಬಂದಿರುತ್ತೆ. ಮತ್ತು ಇಲ್ಲಿ ಹೋಮ್ ಪೇಜಿಗೆ ಹೋಗಿ ಇಲ್ಲಿ ಲಾಗಿನ್ ಅಂತ ಬಂದರೆ ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಯೂಸರ್ ID password ಬಂದಿರುತ್ತೆ. ಯೂಸರ್ ID password ಹಾಕೊಂಡು ರಿಜಿಸ್ಟರ್ ಆಗಿದ ನಂತರ ID password ಹಾಕೊಂಡು ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಆಗಿ ಇನ್ನೊಂದು PDF ಕೊಟ್ಟಿದ್ದಾರೆ. ಇಲ್ಲಿ ಓದ್ಕೊಳ್ಳಿದನ್ನು ಯಾವ ರೀತಿ ಆಗ್ತದೆ, ಪೇಜ್ ಸರಿಯಾಗಿ ಓಪನ್ ಆಗ್ತಿಲ್ಲ ಅದು. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವಾಗಿದೆ ಅಂತ. ಇಲ್ಲಿ instruction for submitting online application ಕೊಟ್ಟಿದ್ದಾರೆ. ಇಲ್ಲಿ ಇದನ್ನು ಕ್ಲಿಯರಾಗಿ ಓದ್ಕೊಂಡ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ಹೇಗೆ ಅಂತ. ನೆಟ್ ಸ್ಲೋ ಇರೋದ್ರಿಂದ ಸರಿಯಾಗಿ ಓಪನ್ ಆಗ್ತಿಲ್ಲ ಅದು. ಇಲ್ಲಿ ಹೆಸರು ಕೊಟ್ಟಿದ್ದಾರೆ, ರಿಜಿಸ್ಟರ್ ಅಂತೂ ಅಡ್ವರ್ಟೈಸ್ಮೆಂಟು, ಆಮೇಲೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಫೋಟೋ ಮತ್ತು ಸೈನು 1000 KB ಇರಬೇಕಂತ ಕೊಟ್ಟಿದ್ದಾರೆ. ಮಿನಿಮಮ್ 100ರಿಂದ 1000 KB ಇರಬೇಕು. ಅದು JPG format ಇರಬೇಕು ಫೋಟೋ ಸೈನು. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ನಿಮ್ಮ ಇಮೇಲ್ ID ಮತ್ತು ಮೊಬೈಲ್ ನಂಬರು, ವ್ಯಾಲಿಡ್ ಆಗಿರ್ತಕ್ಕಂಥ ಇಮೇಲ್ ಮತ್ತು ಫೋನ್ ನಂಬರ್ ಬೇಕಾಗಿರುತ್ತೆ, ಅದನ್ನ ಹಾಕಿ. ಇಲ್ಲಿ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಸ್ಟೆಪ್ 1, ಸ್ಟೆಪ್ 2 ಈ ರೀತಿ ಕ್ಲಿಯರ್ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸರಿಯಾಗಿ ಓದ್ಕೊಂಡು ಹಾಕಿ. ಇಲ್ಲಿ ನೋಡಿ, ಸ್ಟೆಪ್ 1ದಲ್ಲಿ ರಿಜಿಸ್ಟರ್ ಕೊಟ್ಟಿದ್ದಾರೆ. ಪರ್ಸನಲ್ ಡೀಟೇಲ್ಸು, ಕಾಂಟ್ಯಾಕ್ಟ್ ಡೀಟೇಲ್ಸು ಹಾಕಿ ಜನರಲ್ OTP ಹೋಗುತ್ತೆ. ಆಮೇಲೆ ಸೆಕೆಂಡ್ ಸ್ಟೆಪ್ದಲ್ಲಿ I agree ಅಂತ ಚೆಕ್ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ನಂತರ ಹೋಗುತ್ತೆ. ಸೆಕೆಂಡ್ ಸ್ಟೆಪ್ ಏನು ಬಂದಿದೆ ಅದರಲ್ಲಿ ಫಿಲ್ಲಿಂಗ್ ಅಪ್ಲಿಕೇಶನ್. ಇಲ್ಲಿ ಅಪ್ಲಿಕೇಶನ್ ಫಾರ್ಮಲ್ಲಿ ಏನು ಫಿಲ್ಅಪ್ ಮಾಡಬೇಕಾಗತ್ತಂದರೆ ಲಾಗಿನ್ ಮಾಡ್ಕೊಂಡು personal details, additional details, communication details, qualification, test city, declaration, upload relevant document, photo, signature ಎಲ್ಲ ಅಪ್ಲೋಡ್ ಮಾಡಿ ಲಾಸ್ಟಿಗೆ ಪೇಮೆಂಟ್ ಮಾಡಿ ಅರ್ಜಿಯನ್ನು ಮುಗಿಸ್ಬೇಕಾಗುತ್ತೆ. ಮುಗಿದ ನಂತರ ಅದು ಪ್ರಿಂಟ್ ಬರುತ್ತೆ. ಪ್ರಿಂಟ್ ತೊಗೊಂಡು ಇಟ್ಕೋಬೇಕಾಗುತ್ತೆ. ಇಲ್ಲಿ ಫೋಟೋ ಸೈಜ್ ಕೂಡ ಕೊಟ್ಟಿದ್ದಾರೆ. ಕಲರ್ ಫೋಟೋ ಇರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕಂತ. 1000ರಿಂದ 100 KB ಒಳಗಡೆ ಇರಬೇಕು ಫೋಟೋಸ್. ಎರಡನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇನ್ನು ಸಿಗ್ನೇಚರ್ ಮತ್ತು ಬ್ಲ್ಯಾಕ್ ಅಥವಾ ಬ್ಲೂ ಇಂಕ್ ಪೆನ್ಲೆ ಸೈನ್ ಮಾಡಿ 80ರಿಂದ 50 KB, 150 KB ಒಳಗೆ ಇರಬೇಕು JPG ಫಾರ್ಮೆಟಲ್ಲಿ. ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದಷ್ಟು ಇನ್ಫಾರ್ಮೇಷನ್ ಆಗಿದೆ. ಸುಪ್ರೀಂ ಕೋರ್ಟ್ನ ನೇಮಕಾತಿ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.